ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಕಾಲಕಾಮರ ನಾಶಗೈದಿರುವಂಥ ಮಹಾಶಕ್ತಿಗೆ ಶರಣು, ಹಾಲಾಹಲವನ್ನು ಸ್ವೀಕರಿಸಿರುವಂಥ ನೀಲಕಂಠಗ ಶರಣು, ಮೇಲಾಗಿ ಹುಬ್ಬಳ್ಳಿಪುರದಲ್ಲಿ ಇರುವ ಪರಮ ಜ್ಯೋತಿಗೆ ಶರಣು ಅಂತ ಹೇಳಿ ಸಿದ್ಧಾರೂಢರನ್ನು ಬಹಳ ಸುಂದರವಾಗಿ ಗುಣಗಾನ ಮಾಡ್ತಾರೆ. ನಾಗವಿಭೂಷಣ ಶಂಕರ, ಕೈಲಾಸವಾಸ ಶಂಕರ, ಮೃತ್ಯುಂಜಯ ಶಿವಭಕ್ತವ ಶಂಕರ, ಹೇ ಅಭಯಂಕರ ಶೂಲಧರ ಅಂಥೇಳಿ ಶಿವನನ್ನು ಕುರಿತು ಸ್ತುತಿ ಮಾಡಿದರು. ಜಗತ್ತನ್ನು ಸೃಷ್ಟಿ ಮಾಡಬೇಕಾಗಿತ್ತು. ಹಾಗಾಗಿ ಸಮುದ್ರ ಮಂಥನ ನಡೆದಿತ್ತು. ಹಾಲಾಹಲ ಹುಟ್ಟಿತು, ಘೋರವಾದಂಥ ವಿಷ ಹುಟ್ಟಿತು. ಆ ವಿಷದಿಂದ ಇಡೀ ಜಗತ್ತು ನಾಶ ಆಗತ್ತಿತ್ತು. ಈ ವಿಷದಿಂದ ನಮ್ಮನ್ನು ಕಾಪಾಡುವವರು ಯಾರು ಅಂಥೇಳಕ್ಯಾರ ಮುಕ್ಕೋಟಿ ದೇವತೆಗಳ ಕೈ ಮುಗಿದು ನಿಂತಾಗ ಕೈಲಾಸಪತಿಯಾದಂಥ ಶಂಕರ ಬಂದು ಏನು ಮಾಡಿದ ಅಂದ್ರೆ ಆ ವಿಷವನ್ನು ಕುಡ್ದ. ಹೊಟ್ಟೆ ಒಳಗೆ ಹೋಗಲಿಲ್ಲ, ಗಂಟಲದೊಳಗೆ ಇಟ್ಕೊಂಡ. ವಿಷಕಂಠ ಅಂತ ಹೇಳ್ಕಾರ ಆ ಪರಮಾತ್ಮನಿಗೆ ಬಿರುದು ಬಂತು. ಹೊರಗೆ ಬಿಟ್ರೆ ಜಗತ್ತು ನಾಶ ಆಗತೈತಿ, ಹೊಟ್ಟೆ ಒಳಗೆ ತೊಗೊಂಡ್ರೆ ಪರಮಾತ್ಮಗೆ ತೊಂದರೆ ಆಗತೈತಿ, ಅದಕ್ಕೆ ಗಂಟಲದೊಳಗೆ ಇಟ್ಕೊಂಡ. ಜಗತ್ತನ್ನು ಕಾಪಾಡುವುದಕ್ಕಾಗಿ ವಿಷವನ್ನು ಕುಡಿದು ವಿಷಕಂಠನಾದ ಪರಮಾತ್ಮ. ಅದ ಪರಮಾತ್ಮ ಅನೇಕ ರೂಪಗಳನ್ನು ತಾಳಿ ಭೂಮಿಗೆ ಇಳಿದು ಇಳಿದು ಬರಾಕತ್ತಾನ. ಇವರೆಲ್ಲವಲ್ಲ ಕೆಟ್ಟವರು, ಶಿವನಾಮ ನೆನೆಸಿ ಕೊಟ್ಟವರು, ತಲಿ ಮ್ಯಾಲ ಬೆಂಕಿ ಇಟ್ಟವರು, ಬಾವ್ಯಾಗ ದೂಕಿ ಬಿಟ್ಟವರು, ವಿಷವನ್ನು ಉಣಿಸ ಬಂದವರು, ಅಪವಾದಗಳನ್ನು ತಂದವರು, ಇವರೆನ್ನ ಬಂಧು ಬಾಂಧವರು, ಸಿದ್ಧಾರೂಢ ನುಡಿದಿಹರು ಅಂತ ಹೇಳ್ತಾರೆ. ಸಿದ್ಧಾರೂಢರು ಇವ್ರು ಎಲ್ಲರೂ ನಮ್ಮ ಬಂಧು ಬಾಂಧವರಪ್ಪ ಅಂತ ಹೇಳಿದ್ರು. ಯಾರನ್ನೂ ಬಿಟ್ಟಿಲ್ರಿ. ಸಮಾಜ ಎಷ್ಟು ಹೊಲಸೈತೆ ಅಂದ್ರೆ ಈ ಸಮಾಜವನ್ನು ಉದ್ಧಾರ ಮಾಡ್ಬೇಕಂತೇಳಿ ಯಾವ ಪುಣ್ಯಾತ್ಮರು ಬಂದರೂ ಅವರನ್ನು ಬಿಟ್ಟೇ ಇಲ್ಲ. ಅವ್ರನ್ನ ಏನು ಫಜೀತಿ ಮಾಡಬೇಕು ಮಾಡೇ ಕೈ ಬಿಟ್ಟೈತಿ. ಅಂಥ ಮಹಾತ್ಮರಿಗೇನ ಬಿಟ್ಟಿಲ್ಲ ಅಂದಮೇಲೆ ನಮ್ಮ ನಿಮ್ಮಂಥ ಸಾಮಾನ್ಯರದು ಏನು ವಿಚಾರ ಮಾಡೋದಂತ. ಪವಾಡ ಪುರುಷ Lachyana ಶ್ರೀ ಸಿದ್ಧಲಿಂಗೇಶ್ವರನ ಚರಿತಾಮೃತವನ್ನು ನಾವೆಲ್ಲರೂ ಸಹಿತ ಆ ಸಿದ್ಧಲಿಂಗೇಶ್ವರನ ಕೃಪಾಶೀರ್ವಾದದಿಂದನ ನೋಡಾಕತ್ತೀವಿ. ಈ ಪವಿತ್ರವಾದಂಥ ಚರಿತಾಮೃತದೊಳಗೆ ಇವತ್ತು 25ನೇ ಅಧ್ಯಾಯ ಓಂ ತತ್ಸತ್ತ ಸಿದ್ಧರಾಯಪ್ಪನನ್ನು ತಪಸ್ಸಿಗೆ ಕಳುಹಿಸುವುದು ಮತ್ತು ವಿಷಗ್ರಹಣ ಮಾಡಿರುವುದು. ಸಿದ್ಧರಾಯನ ತಪ್ಪ ಸಾಧಿಸಿ ಸಿದ್ಧಿ ಸಾಧನೆ ಮಾಡು ಎನ್ನುತ್ತಲೇ ಹದ್ದು ದಾಟಿಸಿ ಘೋರ ತಪಸ್ಸಿಗೆ ಬೀಳುಕೊಂಡವನು. ಬಂತನಾಳದಿ ದುಷ್ಟ ದುರುಳರು ಘೋರ ವಿಷವನ್ನು ಕೊಡಲು ಚಿಂತಿಸಿ ಕುಡಿದು ಮರಣವ ಗೆಲಿದು ನಿಂದನು ಸಿದ್ಧಲಿಂಗೇಶ ಅಂಥೇಳಿ 25ನೇ ಅಧ್ಯಾಯವನ್ನು ಹೇಳ್ತಾರೆ. ಶ್ರೀ ಗುರು ಸಿದ್ಧಲಿಂಗ ಗುರುವರನು ತೇರಿನ ಕೆಲಸವನ್ನು ರಾತ್ರಿ ಹಗಲು ಬೇಸರ ಪಡದೆ ಮಾಡಲಿಕ್ಕೆ ಹತ್ತಿದನು. ನಾಲ್ಕೈದು ಜನ ಕೆಲಸ ಮಾಡುವಷ್ಟು ಇವನೊಬ್ಬನೇ ಮಾಡುತ್ತಿದ್ದನು. ತೇರು ತಯಾರು ಆಗುವವರೆಗೂ ಯಾರನ್ನೂ ಕೆಲಸದ ಸಹಾಯಕ್ಕೆ ತೆಗೆದುಕೊಳ್ಳಲಿಲ್ಲ. ಸ್ವತಃ ಒಬ್ಬರೇ ಮಾಡಲಿಕ್ಕೆ ಹತ್ತಿದರು. ಒಂದು ದಿವಸ ಮನಗಾಂವದಿಂದ ಕೆಲಸ ನೋಡುವುದು ಇತ್ತು. ಮನಗಾಂವ ಬೇಕಾದ ಕಾರಣ ಸಿದ್ದರಾಯಪ್ಪನನ್ನು ಬಡಿಗೇರ ಮನೆಗೆ ಊರೊಳಗೆ ಕಳುಹಿಸಿದರು. ಬಡಿಗೇರ ಮನೆಗೆ ಹೋಗುವುದರೊಳಗಾಗಿ ಮನಗಾವ ಅನ್ನುವುದನ್ನು ಮರೆತವು ತುದಿಗಾವು ಎನ್ನುತ್ತಾ ಹೋದನು. ಬಡಿಗೇರ ಮನೆಗೆ ಹೋಗಿ ತುದಿಗಾವು ಬೇಡಿದ್ದಾರೆ ಕೊಡ್ರಿ ಎಂದು ಬಡಿಗೇರರನ್ನು ಕೇಳಿದನು. ತುದಿಗಾವು ಎಂದರೆ ವಸ್ತುವೇ ಇಲ್ಲ, ಹೇಗೆ ಬೇಡಿದರು, ನೀನೇನು ಮರೆತಿರುವೆಯೇನೋ ನೋಡು ಎಂದು ಕೇಳಿದರು. ಮತ್ತೆ ಏನು ವಿಚಾರ ಬಂದಿತೋ ಏನೋ, ತೇರು ಮಾಡಲಿಕ್ಕೆ ಹತ್ತಿದ್ದಾರೆ, ಮಾಪಿನ ಸಲುವಾಗಿ ಕಟ್ಟಿಗೆ ಬೇಕಾಗಿರಬೇಕು ಎಂದು ಭಾವಿಸಿಕೊಂಡು ಒಂದು ಉದ್ದ ಬಿದಿರಿನ ಬಡಿಗೆಯನ್ನು ಗಳವನ್ನು ಕೊಟ್ಟು ಸಿದ್ದರಾಯಪ್ಪನನ್ನು ಕಳಿಸಿದರು. ಸಿದ್ದರಾಯಪ್ಪನು ಅದನ್ನು ತೆಗೆದುಕೊಂಡು ಮಹಾತ್ಮರ ಕೈಗೆ ಕೊಟ್ಟನು. ಅದನ್ನು ನೋಡಿ, ನಾನು ಹೇಳಿದ ಸಾಮಾನು ಯಾವುದು, ನೀನು ತಂದಿರುವ ವಸ್ತು ಯಾವುದು ಎಂದು ಎರಡು ವಾಕ್ಯಗಳನ್ನು ಸಿಟ್ಟಿನ ಶಬ್ದಗಳಿಂದ ಕೇಳಿದರು. ಮತ್ತು ಸನ್ಯಾಸಿ ದೀಕ್ಷೆಯ ಕೋರಲು ಬಂದಾಗ ನಿನಗೆ ನಾನೇನು ಹೇಳಿರುವೆ? ಚಿತ್ತು ತಪ್ಪಿದ ದಿವಸವೇ ಅರಣ್ಯಕ್ಕೆ ಹೋಗಬೇಕು. 12 ವರ್ಷ ನನ್ನ ಹತ್ತಿರದಿಂದ ಬಿಟ್ಟು ಹೋಗಬೇಕಾಗುವುದೆಂದು ಹೇಳಿದ್ದೆನಲ್ಲವೇ? ಈ ಹೊತ್ತು ತಪ್ಪಿದೆ. ಮರವೆಯ ತಪ್ಪಿಗೆ ನೀನು ಒಂದು ದೊಡ್ಡ ಅರಣ್ಯಕ್ಕೆ ಹೋಗು. ಅಲ್ಲಿ 5 ಫೂಟಿನ ಕಲ್ಲು, ಅದರ ಹತ್ತಿರ ದೊಡ್ಡ ಆಲದ ಮರವು, ಮುಂದೆ ಜುಳು ಜುಳು ಹರಿಯುವ ನೀರಿನ ಹಳ್ಳವಿದೆ. ಆ ಸ್ಥಾನದಲ್ಲಿ ಕೂತು ತಪಸ್ಸನ್ನು ಆಚರಿಸು. 12 ವರ್ಷ ತಪವನ್ನಾಚರಿಸು. ಮುಂದೆ ನಿನ್ನ ತಪಶ್ಶಕ್ತಿ ಪ್ರಭಾವದಿಂದ ಜಗತ್ಪೂಜ್ಯನಾಗುವೆ, ಅಲ್ಲದೆ 6-7 ಮಠಗಳನ್ನು ಕಟ್ಟಿಸುವೆ ಎಂದ ಈ ಒಂದು 25ನೇ ಅಧ್ಯಾಯದೊಳಗೆ ಹೇಳ್ಕೋತ ಬರ್ತಾರೆ. ಸಿದ್ದರಾಯಪ್ಪ ಅಂತ ಹೇಳ್ಕಾರ ಒಬ್ಬ ಸೇವಕರು ಸಿದ್ಧಲಿಂಗ ಮಹಾರಾಜರಂತೆ ಬಂದಿದ್ರಂತೇಳಿ ಮೊದಲನೇ ಅಧ್ಯಾಯದೊಳಗೆ ಬಂದೈತಿ. ನೋಡಪ್ಪ, ನನ್ನ ಮಠದ ಆಕಳ ಸೇವಾ ಮಾಡ್ಕೊತ ನೀ ಇರು, ಒಟ್ಟ ತಪ್ಪಿ ನಡಿಬಾರ್ದು. ನೀ ತಪ್ಪು ಮಾಡಿದಿಪ್ಪ ಅಂದ್ರೆ ನಿನ್ನನ್ನು 12 ವರ್ಷ ಅರಣ್ಯಕ್ಕೆ ಕಳಿಸ್ತೀನಿ, ನಂದನಿಂದ ಅಗಲಿಕೆ ಆಗತೈತಿ ಅಂತ ಹೇಳಿರ್ತಾರೆ ಸಿದ್ಧಲಿಂಗ ಮಹಾರಾಜರು. ಸ್ವಲ್ಪ ದಿವಸ ಸೇವಾ ಮಾಡ್ಕೋಂತ ಇರ್ತಾನ ಸಿದ್ದರಾಯಪ್ಪ. ಗುರುಗಳ ಹೆಸರಿನ ಮೇಲೆ ಒಂದು ಸುಂದರವಾದಂಥ ರಥವನ್ನು ತಯಾರು ಮಾಡಕತ್ತಾರೆ ಸಿದ್ಧಲಿಂಗ ಮಹಾರಾಜರು. 4-5 ಜನ ಮಾಡುವಂಥ ಕೆಲಸವನ್ನು ತಾವೊಬ್ಬರೇ ಮಾಡಕತ್ತಾರೆ. ಆವಾಗ ಮನಗಾಂವ್ ಬೇಕಾಗಿತ್ತು. ಬಡಿಗೇರ ಮನೆಗೆ ಹೋಗಿ ಮನಗಾಂವ್ ಇಸ್ಕೊಂಡು ಬಾ ಅಂಥೇಳಿ ಸಿದ್ದರಾಯಪ್ಪನವರನ್ನು ಕಳಿಸ್ತಾರೆ. ಸಿದ್ದರಾಯಪ್ಪನವರು ಮನಗಾವ ಅನ್ನೋದು ಬಿಟ್ಟು ತುದಿಗಾವ್ ಅಂತ ಹೇಳ್ಕಾರ ಮರುವಾಗಿ ಅದನ್ನು ನೆನಪಿಟ್ಕೊಂಡು ಹೋಗಿಬಿಡ್ತಾರೆ. ಬಡಿಗೇರ ಮನೆಗೆ ಹೋಗಿ ತುದಿಗಾವ್ ಕೊಡ್ರಿ, ತುದಿಗಾವ್ ಕೊಡ್ರಿ ಅಂತಾರೆ. ತುದಿಗಾವ್ ಅನ್ನೋ ವಸ್ತುನೇ ಇಲ್ಲ. ಏನು ಬೇಡಿದಾರೋ ಯಾರಿಗೆ ಗೊತ್ತಂಥೇಳಿ ತೇರಿನ ಒಂದು ಎತ್ತರವನ್ನು ಅಳತಿ ಮಾಡೋಕೆ ಏನಾರ ಇವರಿಗೆ ಗಳ ಬೇಕಾಗಿರ್ಬೇಕಂತೇಳಿ ಒಂದು ಬಿದಿರು ನೆಟ್ಟಂದ ಬಿದಿರು ಕೊಟ್ಟು ಕಳಿಸಿಬಿಡ್ತಾರೆ. ಆವಾಗ ಅದನ್ನು ತಗೊಂಡು ಬಂದಿದ್ದನ್ನು ನೋಡಿದಂತಹ ಸಿದ್ಧಲಿಂಗ ಮಹಾರಾಜರು ಸ್ವಲ್ಪ ಸಿಟ್ಟಿನಿಂದ, ಏನೋ ಸಿದ್ದರಾಯಪ್ಪ, ನಿನಗೆ ಏನು ಹೇಳಿದ್ದೆ ನಾನು? ಮನಗಾವು ತೊಗೊಂಡು ಬಾ ಅಂದ್ರೆ ಇದನ್ನು ತೊಗೊಂಡು ಬಂದ್ಯಾ? ನಾ ಹೇಳಿದ್ದೇನು, ನೀ ತಂದಿದ್ದೇನು? ನೀ ಎಂದು ತಪ್ಪು ಮಾಡ್ತೀಯೋ ಅಂದ 12 ವರ್ಷ ನೀ ಅರಣ್ಯಕ್ಕೆ ಹೋಗ್ಬೇಕಂತ ಹೇಳಿದ್ನಿ, ಇವತ್ತು ಆ ಕಾಲ ಬಂತು, ಹೋಗಿ ನಂದುಬಿಟ್ರಂತ. ಘೋರವಾದಂಥ ಅರಣ್ಯದೊಳಗೆ ಹೋಗು, ಅಲ್ಲಿ ಒಂದು ದೊಡ್ಡ ಆಲದ ಮರ ಇರ್ತೈತಿ, ಒಂದು 6 ಫುಟ್ಟಿಂದ ಕಲ್ಲು ಇರ್ತೈತಿ, ಎದುರಿಗೆ ಒಂದು ನೀರಿನ ಜರಿ ಇರ್ತೈತಿ. ಅಲ್ಲಿ ಕುಂತು ನೀ 12 ವರ್ಷ ತಪಸ್ಸನ್ನು ಆಚರಿಸು. ನಿನ್ನ ತಪಸ್ಸು ಸಿದ್ಧಿಸಿತಪ್ಪ ಅಂದ್ರೆ ನಿನ್ನ ಕೀರ್ತಿ ಅಧಿಕವಾಕೋತ ಹೋಗ್ತೈತಿ. ನೀನೂ ಸಹಿತ ಏನು ಮಾಡ್ತೀಪ ಅಂತಂದ್ರೆ ಹತ್ತಾರು ಮಠಗಳನ್ನು ಕಟ್ಟಿ ನೀನು ಉದ್ಧಾರ ಆಗತಿ ಅಂತ ಹೇಳಕ್ಯಾರ ಆ ಸಿದ್ದರಾಯಪ್ಪನವರಿಗೆ ಸಿಟ್ಟಿನಿಂದ ಹೇಳಿಬಿಡ್ತಾರೆ. ಆವಾಗ ಗುರುವಿನ ಆಜ್ಞೆಯನ್ನು ಪಾಲಿಸಲಾರ್ದ ನಡೆಯುವುದಿಲ್ಲ. ಮೊದಲ ಸಿದ್ಧಲಿಂಗ ಮಹಾರಾಜರಿಗೆ ಸಿಟ್ಟು ಬಂದೈತಿ, ಮರು ಉತ್ತರವನ್ನು ಮಾತನಾಡೋದು ಬೇಡ ಅಂಥೇಳಿ ಅವರ ಪಾದಗಳಿಗೆ ನಮಸ್ಕರಿಸಿ ಹೋಗಿಬಿಡ್ತಾರವ್ರು ಸಿದ್ದರಾಯಪ್ಪನವರು. ಸಿದ್ಧಲಿಂಗ ಮಹಾರಾಜರು ಹೇಳಿದಂಗೆ ಅರಣ್ಯದೊಳಗೆ ಒಂದು ಆಲದ ಮರ, ಅಲ್ಲಿ ಒಂದು ಚೌಕ ಕಲ್ಲು, ಎದುರಿಗೆ ನೀರಿನ ಜರಿ, ಅಲ್ಲೇ 12 ವರ್ಷ ಕಾಲ ಕಳೀತಾರೆ. ಸ್ವಲ್ಪ ಆಕಳ ಹಾಲನ್ನು, ಅಂದ್ರೆ ಕ್ಷೀರ ಅಂತ ಕರೀತಾರಲ್ಲ, ಹಾಲನ್ನು ಕುಡಿದು 12 ವರ್ಷ ತಪಸ್ಸು ಮಾಡ್ತಾರೆ. ಅವರ ತಪಸ್ಸು 12ನೇ ವರ್ಷಕ್ಕೆ ಸಿದ್ಧಿಸ್ತೈತಿ. ಅವರು ಬರೀ ಹಾಲಿನ ಮೇಲೆ ಬದುಕಿದ್ದಕ್ಕಾಗಿ ಅವರಿಗೆ ಸಿದ್ದರಾಯಪ್ಪ ಹೋಗಿ ಕ್ಷೀರಾಲಿಂಗ ಮಹಾರಾಜರು ಅಂಥೇಳಿ ಪ್ರಖ್ಯಾತಿಯಾಗಿ ಪಡಿತಾರವ್ರು. ಅದಕ್ಕೆ ಕೊಟ್ಟನೂರು ಕ್ಷೀರಾಲಿಂಗ ಖ್ವಾಜಾ ಕೊಟ್ನೂರು ಅಂಥೇಳಿ ಅಲ್ಲಿ ಕ್ಷೀರಾಲಿಂಗ ಮಹಾರಾಜರಂಥೇಳಿ ದೊಡ್ಡ ಅವತಾರಿ ಪುರುಷರು ಸಿದ್ಧಲಿಂಗ ಮಹಾರಾಜರ ಆಶೀರ್ವಾದದಿಂದ ಆಗಿ ಹೋದರು. ಅವರೂ ಸಹಿತ ಸಿದ್ಧಲಿಂಗ ಮಹಾರಾಜರ ಒಂದು ಮಟ್ಟಕ್ಕನ ಬರ್ತಾರೆ ನೋಡ್ರಿ. ಅಷ್ಟೊಂದು ತಪಸ್ಸನ್ನು ಆಚರಿಸ್ತಾರೆ ಗುರುವಿನ ಕೃಪೆಯಿಂದ.
ಮತ್ತೊಂದಂದ್ರೆ ಯಲ್ಲಾಲಿಂಗ ಮಹಾಪ್ರಭುಗಳು ಸಹಿತ ಮುಗುಳಕೋಡದ ಪುಣ್ಯಾತ್ಮರು ಸಿದ್ಧಲಿಂಗ ಮಹಾರಾಜರ ಒಂದು ಕೃಪಾಶೀರ್ವಾದದಿಂದ ಜಗದ್ವಿಖ್ಯಾತರಾದರು. ಹಿಂಗೆ ಸಿದ್ಧಲಿಂಗ ಮಹಾರಾಜರ ತಪಶ್ಶಕ್ತಿ ಎಂಥದಿತ್ತಪ್ಪ ಅಂದ್ರೆ, ಅವರನ್ನು ಯಾರು ನಂಬಿ ಬಂದರು, ಯಾರು ಅವರ ಸೇವೆಯನ್ನು ನಿಷ್ಕಾಮವಾಗಿ ಮಾಡಿದರು, ಅವರ ಕೀರ್ತಿ ಅಜರಾಮರವಾಗಿ ಉಳಿತು, ಅವರು ದೇವರಾಗಿ ಹೋಗಿದ್ದಾರೆ. ಸಿದ್ಧಲಿಂಗ ಮಹಾರಾಜರು ತಮ್ಮ ಗುರುಗಳಾದಂತಹ ಶಂಕರಲಿಂಗ ಮಹಾರಾಜರ ಮೇಲೆ ವಿಶೇಷವಾದ ಭಕ್ತಿ. ಶಂಕರಲಿಂಗ ಮಹಾರಾಜರು ದೇಹವನ್ನು ತ್ಯಜಿಸಿದ ನಂತರನೂ ಸಹಿತ ಪ್ರತಿ ಸಾರಿನೂ ಅಲ್ಲಿ ಜಾತ್ರೆಗೆ ಹೋಗಿ ಅಲ್ಲೆಲ್ಲ ವ್ಯವಸ್ಥೆಯನ್ನು ಮಾಡ್ತಿದ್ರು ಸಿದ್ಧಲಿಂಗ ಮಹಾರಾಜರು. ಒಂದು ಸಾರಿ ಬಂತನಾಳಕ್ಕೆ ಹೋಗಿದಾರೆ. ಬಂತನಾಳದೊಳಗೆ ಶಂಕರಲಿಂಗ ಮಹಾರಾಜರ ಗದ್ದುಗೆಯ ದರ್ಶನಕ್ಕೆ ಏನು ಜನ ಪಾಳೆ ಹಚ್ಚಿತ್ತು, ಅದೆಲ್ಲ ಜನ ಶಂಕರಲಿಂಗ ಮಹಾರಾಜರ ಗದ್ದುಗೆ ದರ್ಶನ ಪಡ್ಕೊಂಡು ಸಿದ್ಧಲಿಂಗ ಮಹಾರಾಜರ ದರ್ಶನಕ್ಕೂ ಪಾಳೆ ಹಚ್ತಿದ್ರು. ಸಾಕ್ಷಾತ್ ಶಂಕರನ ರೂಪ ಈ ನಮ್ಮ ಸಿದ್ಧಲಿಂಗೇಶ ಅಂತ ಹೇಳ್ಕಾರ ಭಾಳ ಭಕ್ತಿಯಿಂದ ಜನ ಸಾಲಗಟ್ಟಿ ಸಿದ್ಧಲಿಂಗ ಮಹಾರಾಜರನ್ನು ದರ್ಶನ ಮಾಡ್ಬೇಕಂಥೇಳಿ ಅವ್ರ ಸುತ್ತಲೂ ನಿಲ್ತಿದ್ರು. ಕೆಲವು ಜನ ಕುಹಕಿಗಳಿದ್ದರು. ಅದರೊಳಗೆ ಒಬ್ಬ ವಿಶೇಷವಾಗಿದ್ದ. ಅವ ಏನಂದಂದ್ರೆ, ಈ ಪಂಚಾಳರಾಮ ಬಡಿಗ್ಯಾ ನಮ್ಮ ಬಂಥನಾಳ ಮಠದಾಗ ಬಂದ ದೊಡ್ಡ ಮಹಾತ್ಮ ಆಗಕತ್ತಾನ, ಇವನು ಹಿಂಗೆ ಬದುಕಾಕ ಬಿಟ್ಟಿವಿ ಅಂತಂದ್ರೆ ತಂದಮ್ ನಡೆಸ್ತಾನಿಲ್ಲ ಅಂತ ತಿಳಿದು ಹೊಟ್ಟೆ ಕಿಚ್ಚು ಪಟ್ಟುಕೊಂಡ. ಹೆಂಗರೆ ಮಾಡಿ ಸಿದ್ಧಲಿಂಗ ಮಹಾರಾಜರನ್ನು ಮುಗಿಸ್ಬೇಕಂತ ಸಂಕಲ್ಪ ಮಾಡಿದವು. ಎಷ್ಟು ಕೆಟ್ಟ ಜನ ಇರ್ತಾರೆ ನೋಡ್ರಿ, ಸಿದ್ಧಾರೂಢರನ್ನ ಬಿಟ್ರನ ವಿಷ ಉಣಿಸೇ ಬಿಟ್ರು. ವಿಷ ಕೊಡಾಕ ಬಂದಂಥ ಹೆಣ್ಮಗಳು ಕೈ ನಡಗತಿತ್ತಂತ. ಸಿದ್ಧಾರೂಢರು ಹೇಳಿದ್ರಂತ, ಯವ್ವ ಅಂಜಬೇಡ, ಅಳಕಬೇಡ, ನನ್ನ ಪಾಲಿಗೆ ಒಲದು ಬಂದ ಪ್ರಸಾದ ಐತಿ ಕೊಡ ಅಂಥೇಳಿ ಆಕೆ ಕೊಟ್ಟಂಥ ವಿಷಭರಿತವಾದಂಥ ಬಿರಂಜಿ ಅನ್ನ ಉಂಡು ಉಳಿದಿದ್ದನ್ನು ಆಕೆ ಕೈಯಾಗ ಕೊಟ್ಟು ಹೇಳಿದ್ರಂತ, ಇದನ್ನು ಅಲ್ಲಿ ಇಲ್ಲಿ ಚೆಲ್ಲಬೇಡ, ಮಕ್ಕಳು ಮರಿಗೆ ಕೊಡಬೇಡ, ಯಾವ ಪ್ರಾಣಿಗೆ ಹಾಕಬೇಡ, ಮೊಣಕಾಲು ಮಠ ತೆಗ್ದು ತೆಗೆದು ನೆಲದಾಗ ಹೋಗಿ ಅಂಥೇಳಿ ಕಳಿಸಿದ್ರಂತ.
ಮುಂದೆ ಸಿದ್ಧಾರೂಢಪ್ಪವರು ತಮ್ಮ ಯೋಗ ಶಕ್ತಿಯಿಂದ ಬದುಕಿದರು. ವಿಷ ಹಾಕಿದಕ್ಕೆ 7 ದಿವಸದೊಳಗೆ ಹುಚ್ಚಾಗಿ ಹುಬ್ಬಳ್ಳಿ ತುಂಬ ಒದ್ದಾಡಿ ಒದ್ದಾಡಿ ಮತ್ತು ಆಕಿ ಕರ್ಮ ನೋಡ್ಲಾರ್ದಕ್ಕೆ ಸ್ವತಃ ಸಿದ್ಧಾರೂಢರನ್ನ ಆಕಿ ಹಂತಕ್ಕೆ ಹೋಗಿ ಆಕಿಗೆ ಮೋಕ್ಷವನ್ನು ಕೊಟ್ಟು ಬರ್ತಾರೆ. ಹಂಗೆ ಸಿದ್ಧಲಿಂಗ ಮಹಾರಾಜರ ಕೀರ್ತಿಯನ್ನು ಕೇಳಿದಂಥ ಆ ದುಷ್ಟ ಸಿದ್ಧಲಿಂಗ ಮಹಾರಾಜರ ಹಂತಕ್ಕೆ ಬಂದ. ಯಪ್ಪ, ನಮ್ಮ ಮನೆಗೆ ಊಟಕ್ಕೆ ಬರ್ಬೇಕ್ರಿ ಅಂತಂದ. ಸಿದ್ಧಲಿಂಗ ಮಹಾರಾಜರ ಸರ್ವಾಂತರ್ಯಾಮಿಗಳು ಗೊತ್ತಾಗೈತೆ ಅವರಿಗೆ, ಆದ್ರೂ ಸಹಿತ ಬರ್ತೇನೆ ಅಂದರು. ಪಂಚಪಕ್ವಾನ್ನವನ್ನು ಮಾಡಿದ. ಒಂದು ಅಡುಗೆ ಒಳಗೆ ಕಾರ್ಕೋಟಕ ವಿಷವನ್ನು ಬೆರೆಸಿದ. ಸಂತೋಷದಿಂದ ಹೋಗಿ ಅವನ ಮನೆಗೆ ಪ್ರಸಾದ ಮಾಡಿದ್ರಂತ ನೋಡ್ರಿ. ಪ್ರಸಾದ ಮಾಡಿ ಕಡೀಕ ಸಿದ್ಧಲಿಂಗ ಮಹಾರಾಜರಿಗೆ ಆ ಬೆರೆಸಿದಂತಹ ವಿಷಯ ಹೆಂಗಿತ್ತಂದ್ರೆ, ಎಂಥ ಗಟ್ಟುಳವಿದ್ದರೂ ಸಹಿತ 10 ನಿಮಿಷನೊಳಗೆ ಬಿದ್ದು ಒದ್ದಾಡಿ ಪ್ರಾಣ ಹೋಗಬೇಕು ಅಂಥ ಕಾರ್ಕೋಟಕವಾದಂಥ ವಿಷ ಇತ್ತು. ಆವಾಗ ಆ ವಿಷವನ್ನು ಸಂತೋಷದಿಂದ ಉಂಡ್ರು ಸಿದ್ಧಲಿಂಗ ಮಹಾರಾಜರು. ಹೊಳ್ಳಿ ಸುಮ್ಮನೆ ಮಠದ ಕಡೆ ಬಂದರು. ವಿಷ ಹಾಕೋದು ಹಾಕಿದಾನ ಕರೆ, ಅವ ಒಂದು ಭ್ರಾಂತಿ ಹಿಡಿತ್ರಿ, ಹುಚ್ಚಿಡ್ದಂಗೆ ಆತವಂಗ. ವಿಷ ನೋಡಿದ್ರೆ ಹಾಕಿದ ಪದಾರ್ಥವನ್ನು ಎಲ್ಲ ತಿಂದು ಒಂದು ಈಟು ಉಳ್ದೈತಿ, ಏನೂ ಆಗಿಲ್ಲಲ್ಲ ಅಂತ ವಿಚಾರ ಮಾಡ್ಕೊತ ಹುಚ್ಚಿಡ್ದಂಗೆ ಆತವಂಗ. ಮನ್ಯಾಗ ಹುಡುಗರಿಗೆ ಹೇಳಿ ಕಳಿಸ್ತಾನ, ಅವ ಮಠದಾಗ ಏನು ಮಾಡಕತ್ತಾನ ನೋಡ್ರಿ, ಅದಾನೋ ಸತ್ತಾನೋ ನೋಡಿ ಬರ್ರಿ ಹೋಗ್ರಿ ಅಂಥೇಳಿ ಶಿವಯೋಗಿಗಳ ಮಠಕ್ಕೆ ಕಳಿಸಿದ್ರಂತ. ಸಿದ್ಧಲಿಂಗ ಮಹಾರಾಜರು ಎಲ್ಲ ಭಕ್ತರನ್ನು ಕುಂಡ್ರಿಸಿಕೊಂಡು ಶಂಕರಲಿಂಗ ಮಹಾರಾಜರ ತಮ್ಮ ಗುರುಗಳ ಗುಣಗಾನವನ್ನು ಮಾಡ್ತಿದ್ರಂತ. ಗುರುವಿನ ಮೇಲೆ ಯಾರ ಭಾರವನ್ನು ಹಾಕ್ತಾರ ಅವಾಗ ಬರುವಂತಹ ಸಂಕಷ್ಟವನ್ನು ಗುರುವನ್ನು ಪಾರು ಮಾಡ್ತಾನ. ಗುರು ಕೃಪಾ ಇತ್ತಂದ್ರೆ ಯಾರಿಂದನೂ ಏನೂ ಆಗಕ್ಕೆ ಸಾಧ್ಯ ಇಲ್ಲ ಅಂತ ಉಪದೇಶ ಮಾಡ್ತಿದ್ರಂತ. ಆವಾಗ ಆ ಹುಡುಗರು ಬಂದು ಹೇಳಿದು, ಸಿದ್ಧಲಿಂಗ ಮಹಾರಾಜರು ಉಪದೇಶ ಮಾಡಕತ್ತಾರಂಥೇಳಿ. ಏನ ವಿಷ ಹಾಕಿದನ ಅವ್ರಿಗೆ, ವಿಷ ಹಾಕಿದನ ಅವ್ರಿಗೆ ಅಂತ ಬಡಬಡಸಕತ್ತ. ಆವಾಗ ಅಷ್ಟು ಅನ್ಗುಡ್ದ ಮನ್ಯಾಗಿಂದ ಒಂದು ಬೆಕ್ಕು ಬಂದು ಉಳ್ದಿದ್ದನ್ನ ಒಂಚೂರು ಪ್ರಸಾದ ನೆಕ್ಕಿತ್ತಂತ, ಅಲ್ಲೇ ಬಿದ್ದು ಸತ್ತಿತ್ತಂತ. ಅದನ್ನು ನೋಡಿ ಎಲ್ಲರೂ ಹೆದರಿಬಿಟ್ರು ಮನ್ಯಾಗಿನವರು, ಪರಮಾತ್ಮ ವಿಷ ಹಾಕಿದಲ್ಲಪ್ಪ ಇವ ಅಂತ ಹೇಳಿಕ್ಯಾರ. ಆವಾಗ ಅವರು ಸಾಕ್ಷಾತ್ ಶಿವನ ಅವತಾರ, ಅಂತಹ ಮಹಾತ್ಮರಿಗೆ ವಿಷ ಹಾಕಿ ಅಂತಹ ತಪ್ಪು ಮಾಡಿದಿಪ್ಪ ನೀ ಅಂಥೇಳಿ ಅವನು ಮತ್ತೆ ಮಠಕ್ಕೆ ಕರ್ಕೊಂಡು ಬಂದರು. ಸಿದ್ಧಲಿಂಗ ಮಹಾರಾಜರ ಕಾಲಿಗೆ ಬಿದ್ದ ಕ್ಷಮಾ ಬೇಡಕತ್ತ. ಸಿದ್ಧಲಿಂಗ ಮಹಾರಾಜರಂದರು, ನಾ ಏನೋ ಕ್ಷಮಾ ಮಾಡ್ತೇನಪ್ಪ, ಆದ್ರೆ ಧರ್ಮ ನಿನ್ನನ್ನು ಕ್ಷಮಾ ಮಾಡ್ಬೇಕಲ್ಲೋ ಅಂದಿದ್ರಂತ. ಮರನೇ ದಿನ ನನ್ನ ವಿಷ ಹಾಕಿದವ ಸತ್ತು ಹೋಗಿದ್ದ. ಹಿಂಗೆ ಮಹಾತ್ಮರಿಗೆ ವಿಷ ಹಾಕಿದವ ಸತ್ತ, ವಿಷವನ್ನು ಉಂಡಂತಹ ಸಿದ್ಧಲಿಂಗ ಮಹಾರಾಜರು ಗುರುಸ್ಮರಣೆಯನ್ನು ಮಾಡ್ಕೊಂತ ಹಂಗೆ ಉಳಿದಿದ್ರು. ಮಠದ ಜಾತ್ರೆ ಮುಗೀತು. ಲಚ್ಚಾಣದ ಭಕ್ತರಿಗೆ ಕೆಟ್ಟ ಅನ್ಸಾಕತ್ತು, ನಮ್ಮಪ್ಪನ ಇಲ್ಲಿ ಕಳಿಸಿದ್ವಿ, ವಿಷ ಹಾಕಿದಲ್ಪ ಈ ಬಂತನಾಳದ ವ್ಯಕ್ತಿ, ನಮ್ಮಪ್ಪಗೆ ಏನಾರ ಆಗಿತ್ತಂದ್ರೆ ನಾವು ಹೆಂಗೆ ಬದುಕೋದು ಅಂತ ಹೇಳ್ತಾರೆ ಎಲ್ಲರೂ ದುಃಖ ಪಡ್ತಿದ್ರಂತ. ಆವಾಗ ಶಂಕರಲಿಂಗ ಮಹಾರಾಜರು ಅವರ ಸ್ಮರಣೆ ಮಾಡ್ಕೊಂತ ಸಿದ್ಧಲಿಂಗ ಮಹಾರಾಜರು ಹೇಳಕತ್ತಾರ, ಯಾರೂ ಹೆದರಬೇಕಾದಂಥ ಅವಶ್ಯಕತೆ ಇಲ್ಲಪ್ಪ, ಯಾಕಂದ್ರೆ ಗುರುನಾಥ ತನ್ನ ಕರುಣಾದೃಷ್ಟಿಯನ್ನು ತನ್ನ ಭಕ್ತರ ಮೇಲೆ ಯಾವಾಗೂ ಇಟ್ಟಿರ್ತಾನೆ. ಎಂಥ ಕಷ್ಟ ಬಂದ್ರೂ ಸಹಿತ ಅದನ್ನು ಪಾರ ಮಾಡೋ ಹೊಣೆ ಅವಂದಿರ್ತೈತೆ ಅಂತ ಹೇಳಿ ಆ ಬಂತನಾಳದ ತಮ್ಮ ಗುರುಗಳ ಜಾತ್ರೆಯನ್ನು ಮುಗಿಸಿ ಆನಂದದಿಂದ ಸಿದ್ಧಲಿಂಗ ಮಹಾರಾಜರು ಮತ್ತೆ ಲಚ್ಚಾನಕ್ಕೆ ತಮ್ಮ ಭಕ್ತರನ್ನು ಕೂಡಿಕೊಂಡು ಬರ್ತಾರೆ. ಸಾಕ್ಷಾತ್ ನೀಲಕಂಠ ವಿಷವನ್ನು ಕುಡಿದಂತಹ ಪರಮಾತ್ಮ ಈ ನಮ್ಮ Lachyana Siddhalingeshwara ಅಂತ ಹೇಳ್ಕಾರ ಎಲ್ಲರೂ ಗುಣಗಾನವನ್ನು ಮಾಡಕತ್ತರು. ಅಲ್ಲಿಂದ ಅವರು ಲಚ್ಚಾಣಕ್ಕೆ ಬಂದರು. ದೇವನು ಲಾಂಛನದ ದಾರಿಯಾದರೂ ನುಡಿಯಂತೆ ನಡೆ ಇರಲಿದ್ದರೆ ದೇವನು ಆ ಲಾಂಛನ ದಾರಿಯಲ್ಲಿರುವುದಿಲ್ಲ. ಅರಿವು ಅನುಭವಗಳನ್ನು ಅಳವಡಿಸಿಕೊಂಡು ದೇವ ಗುರು ತತ್ವ ಮಾರ್ಗದಲ್ಲಿ ಕಾಲ ಕಳೆಯಬೇಕು. ಬಾಹ್ಯ ವಿಷಯಗಳಿಂದಾಗುವ ಸುಖದ ಆಸೆಯನ್ನು ತ್ಯಜಿಸಿ ಸತ್ಪುರುಷನೂ ಮಹಾತ್ಮನೂ ಆದ ಗುರುವಿನ ಸಾನ್ನಿಧ್ಯದಲ್ಲಿದ್ದು ಅವರು ಹೇಳಿದ ತತ್ವದಲ್ಲಿ ಸಮಾಹಿತವಾದಂಥ ಮನಸ್ಸುಳ್ಳವರಾಗಿ ಮುಕ್ತಿಗಾಗಿ ಪ್ರಯತ್ನಿಸಬೇಕು. ಆತ್ಮಚಿಂತನದಲ್ಲಿ ನಿಷ್ಠೆ ಉಳ್ಳವರಾಗಿ ಎಂದು ಅನೇಕ ಬೋಧವಾಕ್ಯಗಳಿಂದ ಜನರೆಲ್ಲರಿಗೂ ತಿಳಿಸಿ ಸಂತೋಷಪಡಿಸಿದರು. ತಾವು ಮತ್ತೆ ತೇರಿನ ಕೆಲಸದಲ್ಲಿ ತೊಡಗಿದರು. ತೇರು ಮಾಡುವ ಕೆಲಸದಲ್ಲಿ ಬೇಸರ ಪಡದೇ ಇದ್ದರು. ಗುರುಸೇವೆ ಎಂದು ಸಂತೋಷ ಹೃದಯದಿಂದ ಮಾಡುತ್ತಾ ಇದ್ದರು ಎಂಬಲ್ಲಿಗೆ 25ನೇ ಅಧ್ಯಾಯಕ್ಕೆ ಮಂಗಲಂ. ಓಂ ಶಾಂತಿ ಶಾಂತಿ ಶಾಂತಿ.